Hi, good morning everyone. Gowdthi 's ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ನಂದಿನಿ ಮಾತಾಡ್ತಾ ಇದ್ದೀನಿ. ಇವತ್ತೆಲ್ರಿಗೂ ನಮ್ಮ ಮನೆಯಲ್ಲಿ ಬಹಳ ಸಿಂಪಲ್ಲಾಗಿ ಮತ್ತು ಕ್ವಿಕ್ಕಾಗಿ ಅಷ್ಟು ಅದ್ಭುತವಾದ ರುಚಿಯಲ್ಲಿ ಒಂದು ನಮ್ಮಮ್ಮನ ಸ್ಟೈಲ್ನಲ್ಲಿ ಇವತ್ತು ನಾನು ನಿಮಗೆ ಒಂದು ಪುಳಿಯೋಗರೆ ಗೊಜ್ಜನ್ನು ತೋರಿಸ್ತಾ ಇದ್ದೀನಿ. ಬಹಳ ಅಂದರೆ ಬಹಳ ಚೆನ್ನಾಗಿರುತ್ತೆ. ಎಷ್ಟು ತಿಂಗಳಿಟ್ರೂ ಕೂಡ ಕೆಡೋದಿಲ್ಲ, ಅಷ್ಟು ಅದ್ಭುತವಾಗಿರುತ್ತೆ. ಆ ಒಂದು ಸಿಂಪಲ್ ರೆಸಿಪಿನ ಇವತ್ತು ನಾನು ನಿಮಗೆ ಮನೆಯಲ್ಲೇ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸೊ ನಾನು ಹೇಳುತ್ತಾ ಇರ್ತೀನಿ ಯಾವಾಗಲೂ ಕೂಡ ಮನೇಲಿರುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನೇ ಹಾಕೋಬೋದು ಅಂತ. ಸೊ ಅದೇ ರೀತಿಯಲ್ಲೇ ಮನೇಲಿರುವಂಥ ಕಮ್ಮಿ ಇಂಗ್ರೀಡಿಯೆಂಟ್ಸ್ಗಳನ್ನೇ ಬಳಸಿ ಬಹಳ ರುಚಿಕರವಾದಂಥ ಜೊತೆಗೆ ಹೆಲ್ದಿಯಾಗಿರುವಂಥ ಒಂದು ರೆಸಿಪಿನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನೋಡಿದ ತಕ್ಷಣ ಕಾಣಿಸ್ತಾ ಇರ್ಬೋದು ಪುಳಿಯೋಗರೆ ಗೊಜ್ಜು. ಸೊ ಪುಳಿಯೋಗರೆ ಅಂದರೆ ಎಲ್ಲರೂ ಎಲ್ಲ ರೀತಿ ಮಾಡಿರ್ತಾರೆ, ಬಟ್ ನೀವು ಇಷ್ಟು ಸಿಂಪಲ್ಲಾಗಿ ಮಾಡಿ ಒಂದು ಸಲ ಟ್ರೈ ಮಾಡಿ ನೋಡಿ, ಅದ್ಭುತವಾಗಿರುವಂಥ ರುಚಿ ಖಂಡಿತ ನಿಮ್ಮ ಮನೇಲಿ ಸಿಕ್ಕೇ ಸಿಗುತ್ತೆ. ಸೊ ಈ ಒಂದ್ಸಲ ಈ ಗೊಜ್ಜನ್ನು ಮಾಡಿಟ್ಕೊಂಡ್ರು ಸುಮಾರು ನೀವು ಇಲ್ಲ ಅಂದರೆ ಒಂದು ವರ್ಷ ಈಸಿಯಾಗಿ ಫ್ರಿಜ್ನಲ್ಲಿ ಕ್ಯಾರಿ ಮಾಡ್ಬೋದು. ಬೇಕಾದಾಗೆಲ್ಲ ನೀವು ಬೇಕಾದ್ರೆ ಒಗ್ಗರಣೆನ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಅದಕ್ಕೆಲ್ಲ ನಾನು ತೋರಿಸ್ತಾ ಇರೋ ಹಾಗೆ ಇಂಗ್ರೀಡಿಯೆಂಟ್ಸ್ಗಳನ್ನೆಲ್ಲ ನಾನು ಆಲ್ರೆಡಿ ಕೊಟ್ಟಿದ್ದೀನಿ. ಸೊ ಅದೇ ಇಂಗ್ರೀಡಿಯೆಂಟ್ಸ್ಗಳು ನೀವು ಎಷ್ಟಕ್ಕೆ ಮಾಡ್ತೀರಾ ಅಂದರೆ ಲೈಟಾಗಿ ಸ್ವಲ್ಪ ಕ್ವಾಂಟಿಟಿಗೆ ಮಾಡ್ಕೊಂಡು ನೋಡಿ, ಬಹಳ ಚೆನ್ನಾಗಿರುತ್ತೆ. ಸೊ ಹಾಗೆಯೇ ನೀವು ಏನೇನು ತೋರಿಸಿದ್ದೀನಿ ಆ ಪದಾರ್ಥಗಳೆಲ್ಲ ನಿಮಗೆ ಎಷ್ಟೆಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮಗೆ ಗೊತ್ತಾಗುತ್ತೆ ಎಷ್ಟು ಪೌಡ್ರಿಗೆ ಬೇಕು ಅಂತ. ಅಷ್ಟು ಪೌಡ್ರನ್ನ ಲೈಟಾಗಿ ಎಣ್ಣೆ ಹಾಕ್ಕೋಬೇಕು, ಜಾಸ್ತಿ ಎಲ್ಲ ಏನೂ ಹಾಕ್ಕೋಬಾರ್ದು. ನಿಮ್ಮ ಖಾರಕ್ಕೆ ನೋಡಿಕೊಂಡು ಮೆಣಸಿನ್ಕಾಯಿ ಜೊತೆಗೆ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ಳಿ, ಒಳ್ಳೆ ಕಲರ್ ಬರುತ್ತೆ. ಇದಕ್ಕೆ ಬಹಳ ರುಚಿ ಕೊಡೋದೇ ಕಪ್ಪು ಎಳ್ಳು. ಈ ಒಂದು ಕಪ್ಪು ಎಳ್ಳನ್ನು ನೀವು ಹಾಕ್ಕೊಳ್ಳೇಬೇಕು, ಬಿಳಿ ಎಲ್ಲ ಹಾಕೋಕೆ ಹೋಗ್ಬಾರ್ದು. ಈ ಕಪ್ಪು ಎಳ್ಳೆ ಬಹಳ ಒಂದು ಅದ್ಭುತ ರುಚಿ ಕೊಡೋದು. ಸೊ ಕಾಣ್ತಾ ಇದೆಯಲ್ವ ಇಂಗ್ರೀಡಿಯೆಂಟ್ಸ್ಗಳೆಲ್ಲ. ಸೊ ನಾನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಏನೇನೆಲ್ಲ ಮೆಷರ್ಮೆಂಟ್ ಕೂಡ ಕೊಟ್ಟಿರ್ತೀನಿ, ನೋಡ್ಕೊಂಡು ನೀವು ಈಸಿಯಾಗಿ ಮಾಡ್ಕೋಬೋದು. ಇದಿಷ್ಟು ಇಂಗ್ರೀಡಿಯೆಂಟ್ಸ್ಗಳನ್ನ ನಾವು ನೀಟಾಗಿ ಮೊದಲಿಗೆ ಸ್ವಲ್ಪನೇ ಅಂದರೆ ಒಂದು ಅರ್ಧ ಟೀ ಸ್ಪೂನ್ ಎಣ್ಣೆ ಹಾಕ್ಕೊಂಡು ನೀಟಾಗಿ ಅಂದರೆ ಕಂಪ್ಲೀಟ್ ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು. ಹೈ ಫ್ಲೇಮಲ್ಲೆಲ್ಲ ಇಟ್ಕೊಂಡು ಇದನ್ನ ಫ್ರೈ ಮಾಡಬಾರ್ದು. ಸ್ವಲ್ಪ ಇದು ಸೀದ್ರೂ ಕೂಡ ಪುಳಿಯೋಗರೆ ಮಿಕ್ಸು ಹಾಳಾಗ್ಬಿಡುತ್ತೆ, ಮತ್ತೆ ನೀವು ಮತ್ತೆ ಮಿಕ್ಸ್ ಮಾಡೋಕ್ಕಾಗಲ್ಲ, ಮತ್ತೆ ಹೊಸದೇ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರನೇ ಬಹಳ ಇಂಟ್ರೆಸ್ಟಾಗಿ ಮತ್ತು ಬಹಳ ರುಚಿಯಾಗಿರುತ್ತೆ. ನೀವು ಒಂದು ಸ್ವಲ್ಪ ಪೇಷನ್ಸಿಂದ ಮಾಡಿದ್ರೆ ಒಂದು ಒಳ್ಳೆ ರುಚಿ ಸಿಗುತ್ತೆ ಅಂತ ಹೇಳ್ತೀನಿ. ಫಸ್ಟಿಗೆ ಧನಿಯಾ ಮತ್ತು ಮೆಣಸಿನ್ಕಾಯಿ ಹಾಕ್ಕೊಂಡು ಕೆಂಪುಗೆ ನೀಟಾಗಿ ನಿಮಗೆ ಆ ಘಮ ಗೊತ್ತಾಗುತ್ತೆ. ಸೊ ಆ ರಾಸ್ಮೆಲ್ ಹೋಗೋವರೆಗೂ ಎಲ್ಲ ನಾನು ತೋರಿಸಿರುವಂಥ ಎಲ್ಲ ಪದಾರ್ಥಗಳನ್ನು ಒನ್ ಬೈ ಒಂದು ಹಾಕ್ಕೊಂಡು ಕೆಂಪುಗೆ ಘಮ ಬರೋವರೆಗೂ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮಲ್ಲೆಲ್ಲ ಇಟ್ಕೋಬೇಡಿ. ಎಲ್ಲವನ್ನು ಹಾಕ್ಕೊಳ್ಳಿ, ಒನ್ ಬೈ ಒನ್ ಹಾಕ್ಕೊಂಡು ಘಮ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ಲಾಸ್ಟಿಗೆ ನಾನು ಕರಿಬೇವಿನ ಸೊಪ್ಪನ್ನು ಹಾಕಿದ್ದೀನಿ. ಲಾಸ್ಟಲ್ಲೇ ಸೇರಿಸ್ಕೊಳ್ಳಿ ಕರಿಬೇವಿನ ಸೊಪ್ಪನ್ನು, ಮೊದಲಿಗೆ ನೀವು ಆ್ಯಡ್ ಮಾಡ್ಕೋಬೇಡಿ. ಇದನ್ನು ಅಷ್ಟೇ ಹಾಕಿ ಒಂದು ಎರಡು ಸೆಕೆಂಡು ಚೆನ್ನಾಗಿ ಘಮ ಬರಬೇಕು. ಜಾಸ್ತಿ ಎಣ್ಣೆ ಹಾಕ್ಕೊಳಕ್ಕೆ ಹೋಗ್ಬಿಡಿ. ನಾನು ಹೇಳ್ದಾಗೆ ಒಂದು ಅರ್ಧ ಟೀ ಸ್ಪೂನ್ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಘಮ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಪ್ಯಾನು, ಬಾಣಲಿ ಯಾವುದಾದ್ರೂ ಪರವಾಗಿಲ್ಲ. ಲಾಸ್ಟಿಗೆ ನಾನು ಕಪ್ಪು ಎಳ್ಳನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಬಹಳ ಚೆನ್ನಾಗಿರುತ್ತೆ ಈ ರುಚಿ. ಖಂಡಿತ ನೀವು ಒಂದು ಸಲ ಸ್ಮಾಲ್ ಕ್ವಾಂಟಿಟಿನಲ್ಲಿ ಟ್ರೈ ಮಾಡಿದ್ರೆ ಈ ಟೇಸ್ಟ್ ಗೊತ್ತಾಗುತ್ತೆ, ಜಾಸ್ತಿನೇ ಬರಬೇಕು ಅಂತೇನಿಲ್ಲ.
ಈಗ ಚೆನ್ನಾಗಿ ಈ ಥರ ಘಮ ಬರೋವರೆಗೂ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಎಲ್ಲೂ ಕೂಡ ಕೆಂಪಗಾಗಿಲ್ಲ ಜಾಸ್ತಿ.
ಸೊ ನೋಡಿ, ಈಗ ಪರ್ಫೆಕ್ಟಾಗಿ ಒಳ್ಳೆ ಕಲರ್ ಬಂದಿದೆ.
ಸೊ ಇಷ್ಟಾದರೆ ಸಾಕು. ಈಗ ಗ್ಯಾಸ್ ಸ್ಟವ್ನ ಆಫ್ ಮಾಡಿಕೊಂಡು ಕಂಪ್ಲೀಟಾಗಿ ಇದನ್ನ ಕೂಲ್ ಮಾಡ್ಕೊಳ್ಳೋಣ.
ಈ ಕಲರ್ ಬರಬೇಕು. ಇದು ಪರ್ಫೆಕ್ಟಾಗಿ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಇದು ಕೂಲ್ ಡೌನ್ ಆಗಕ್ಕೆ ಬಿಡ್ತೀನಿ. ಆ ನಂತರ ನಾವು ಸ್ವಲ್ಪ ಒಂದು ನಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಗೆ ನಿಮ್ಮ ಒಂದು ದಪ್ಪ ಸೈಜ್ನಲ್ಲಿ ಹುಣಸೆ ಹಣ್ಣನ್ನು ನೀಟಾಗಿ ಶೋಧಿಸಿ ಕಿವುಚಿ ಇಟ್ಕೊಂಡು ಅದನ್ನು ಒಂದು ಮೂರು ಕುದಿ ಬರೋವರೆಗೂ ಇಟ್ಕೋತೀನಿ. ಮೂರು ಕುದಿ ಬಂದ ನಂತರ ಅದಕ್ಕೆ ನಮ್ಮ ರುಚಿಗೆ ನೋಡಿಕೊಂಡು ಹುಳಿ ರುಚಿಗೆ ಒಂದು ಸ್ವಲ್ಪ ಬೆಲ್ಲನ ಸೇರಿಸ್ಕೋಬೇಕು. ಅದು ಕುದಿವಾಗಲೇ ಸೇರಿಸ್ಕೋಬೇಕು ಬೆಲ್ಲನ. ಆ ಹುಳಿಗೆ ಸ್ವಲ್ಪ ಅರಿಶಿನದ ಪುಡಿನೂ ಕೂಡ ಸೇರಿಸ್ಕೊಂಬಿಡಿ. ಇದು ಜಾಸ್ತಿ ಏನು ನಮಗೆ ಕುದಿ ಬರೋದು ಬೇಡ, ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿ ಬರುತ್ತೆ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಚೆನ್ನಾಗಿ ಕುದಿಸ್ಕೊಂಡ ನಂತರ ಇದಕ್ಕೆ ಒಂದು ಸ್ವಲ್ಪ ಒಂದು ಒಂದು ಟೀ ಸ್ಪೂನ್ ಆಗುವಷ್ಟು ಕೊಬ್ಬರಿ ತುರಿನ ನಾವು ಇದಕ್ಕೂ ಸೇರಿಸ್ಕೋಬೇಕು. ಯಾಕೆಂದರೆ ಇದಕ್ಕೆ ಸೇರಿಸ್ಕೊಂಡ್ರೆ ನಾವು ಇಮಿಡಿಯೇಟ್ಲಿ ಯಾವಾಗ ಬೇಕಿದ್ರೂ ಒಗ್ಗರಣೆಗೆ ಹಾಕೋಬೋದು. ನಂತರ ನಾನಿಲ್ಲಿ ಪೌಡ್ರು ಮಾಡಿ ಇಟ್ಕೊಂಡಿದ್ನಲ್ಲ ಮಿಶ್ರಣ, ಸೊ ಆ ಮಿಶ್ರಣ ಅಂದರೆ ಸೊ ಪುಡಿ ಮಾಡಿ ಇಟ್ಕೊಂಡಿರುವಂಥದ್ದನ್ನು ನೀಟಾಗಿ ನಿಮ್ಮ ಹುಣಸೆ ಹಣ್ಣಿನ ಗೊಜ್ಜಿಗೆ ಎಷ್ಟು ತೊಗೊಳುತ್ತೋ ಗಟ್ಟಿಯಾಗೋವರೆಗೂ ಅಷ್ಟು ಪೌಡ್ರನ್ನ ಸೇರಿಸ್ಕೊಳ್ಳಿ. ನಾನಿಲ್ಲಿ ಮಾಡ್ಕೊಂಡಿರುವಂಥ ಹುಣಸೆ ಗೊಜ್ಜಿಗೆ ನಾನು ತೋರಿಸಿರುವಂಥ ಈ ಒಂದು ಮಸಾಲೆ ಕರೆಕ್ಟಾಗಿದೆ ಪೌಡ್ರು. ಸೊ ಅದು ಕಂಪ್ಲೀಟ್ ಆಯಿತು. ಸೊ ಹಾಕಿದಾಗ ಇಷ್ಟು ಬರಬೇಕು, ಈ ಥರ ಕ್ವಾಂಟಿಟಿಗೆ ಬಂದಾಗ ಈ ಒಂದು ಟೆಕ್ಸ್ಚರಿಗೆ ಸೊ ಅದು ಪರ್ಫೆಕ್ಟಾಗಿರುವಂಥ ಹುಳಿ ಅಂದರೆ ಗೊಜ್ಜು ರೆಸಿಪಿ ರೆಡಿ ಆಗುತ್ತೆ. ಗೊಜ್ಜು ನೀಟಾಗಿ ಪರ್ಫೆಕ್ಟಾಗಿ ಆದ ನಂತರ ಪೌಡ್ರ್ ಹಾಕಿದ ನಂತರ ಅದನ್ನೆಲ್ಲ ಆಲ್ರೆಡಿ ನಾವು ಫ್ರೈ ಮಾಡಿರ್ತೀವಿ, ಅದಕ್ಕೇನು ಜಾಸ್ತಿ ಫ್ರೈ ಮಾಡೋದು ಬೇಡ. ಒಂದು ಎರಡು ಸೆಕೆಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸೂಪರಾಗಿರುವಂಥ ಗೊಜ್ಜು ರೆಸಿಪಿ ರೆಡಿ ಆಗುತ್ತೆ.
ಈಗ ಪರ್ಫೆಕ್ಟ್ ಆಗಿರುವಂಥ ಪುಳಿಯೋಗರೆ ಗೊಜ್ಜು, ಹುಳಿಯನ್ನದ ಗೊಜ್ಜು ರೆಡಿ ಆಗಿದೆ.
ಈ ಒಂದು ಗೊಜ್ಜು ನಾನು ತೋರಿಸ್ತಾ ಇದ್ದೀನಲ್ಲ, ಇದನ್ನು ನೀವು ನಾನು ಹೇಳ್ದಾಗೆ ಆರಿದ ಮೇಲೆ ನೀವು ಫ್ರಿಜ್ಜಲ್ಲಿ ಅಥವಾ ಅಯ್ಯೋ ಸೊ ನಾನು ಹೇಳ್ದಾಗೆ ಫ್ರಿಜ್ಜಲ್ಲಿ ಅಥವಾ ಹೊರಗಡೆನೆ ಒಂದು ತ್ರೀ ಮಂತ್ಸು ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ.
ಸೊ ಇದೇನೆ. ಸೊ ಇದನ್ನು ನಾವು ಆರಿದ ನಂತರ ಒಂದು ಏರ್ ಟೈಟ್ ಕಂಟೈನರ್ ಬಾಕ್ಸ್ಗೆ ಹಾಕಿಟ್ಕೊಂಡು ನಮಗೆ ಯಾವಾಗೆಲ್ಲ ಪುಳಿಯೋಗರೆ ಮಾಡಿ ತಿನ್ನಬೇಕು ಅನಿಸುತ್ತೆ ಆವಾಗ ಸ್ವಲ್ಪ ಒಗ್ಗರಣೆಗೆ ಹಾಕ್ಕೊಂಡು ಈ ಒಂಚೂರು ಈ ಒಂದು ಪೇಸ್ಟನ್ನು ಹಾಕ್ಕೊಂಡ್ರೆ ಸೂಪರಾಗಿರುವಂಥ ಒಂದು ಫ್ರೆಶ್ ಆಗಿರುವಂಥ ಹೋಮ್ ಮೇಡ್ ಆಗಿರುವಂಥ ಒಂದು ಪುಳಿಯೋಗರೆ ರೆಸಿಪಿ ರೆಡಿ ಆಗುತ್ತೆ.
ನಿಮಗೆ ಯಾವಾಗ ಪುಳಿಯೋಗರೆ ತಿನ್ನಬೇಕು, ಹುಳಿಯನ್ನು ತಿನ್ನಬೇಕು ಅನಿಸುತ್ತೆ, ಸೊ ಆವಾಗ ನೀವು ಇದನ್ನು ಒಂದು ಸ್ವಲ್ಪ ಒಂದು ಎರಡು ಸ್ಪೂನ್ ತೊಗೊಂಡು ಪುಳಿಯೋಗರೆ ಮಿಕ್ಸ್ಗೆ ಅಂದರೆ ಒಗ್ಗರಣೆಗೆ ಹಾಕ್ತೀವಲ್ಲ ಆವಾಗ ಆ ಕಡಲೆಬೇಳೆ ರೆಗ್ಯುಲರಾಗಿ ಹಾಕೋದನ್ನೆಲ್ಲ ಹಾಕಿ ಈ ಈ ಒಂದು ಹುಳಿ ಗೊಜ್ಜನ್ನು ಒಂದರಿಂದ ಎರಡು ಸ್ಪೂನ್ ನಿಮ್ಗೆ ಎಷ್ಟು ರೈಸ್ ಬೇಕು ಅಷ್ಟು ರೈಸ್ಗೆ ಒಂದು ಎರಡು ಸ್ಪೂನ್ ಹಾಕ್ಕೊಂಡು ಆ ಎಣ್ಣೆಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬಿಸಿ ಬಿಸಿ ಅನ್ನಕ್ಕೆ ನೀಟಾಗಿ ಕಲಿಸ್ಕೊಂಡ್ರೆ ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ.
ಸೊ ನೀವು ಒಂದ್ಸಲಿ ಮಾಡಿಟ್ಕೊಂಡ್ಬಿಟ್ರೆ ನೀವು ಎಷ್ಟು ತಿಂಗಳು ಬೇಕಾದ್ರೂ ಯೂಸ್ ಮಾಡ್ಬೋದು, ಪದೇ ಪದೇ ಮಾಡೋ ಥರ ಇರೋದಿಲ್ಲ. ಹೋಮ್ ಮೇಡ್ ಆಗಿರೋದ್ರಿಂದ ಬಹಳ ರುಚಿಯಾಗಿರುತ್ತೆ ಮತ್ತು ಸ್ವಲ್ಪನೂ ಕೂಡ ಕೆಡೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ಈಗ ಇದನ್ನು ನಾನು ಸಿಂಪಲ್ ಆಗಿ ಗೊಜ್ಜು ಮಾಡಿ ತೋರಿಸ್ತೀನಿ ನಿಮಗೆ.
ಈಗ ಅದನ್ನು ನಾನು ಸಿಂಪಲ್ಲಾಗಿ ಸ್ವಲ್ಪ ಅನ್ನಕ್ಕೆ ನಿಮಗೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಅದು ಕೂಡ ನೋಡ್ಕೊಳ್ಳಿ. ಸೇಮ್ ರೆಗ್ಯುಲರಾಗಿ ಒಂದು ಬಾಣಲೆ ಅಥವಾ ಪ್ಯಾನ್ ಇಟ್ಕೊಳ್ಳಿ, ಅದಕ್ಕೆ ಎಷ್ಟು ಬೇಕು ರೈಸ್ಗೆ ಅಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಆ ಎಣ್ಣೆ ಕಾದ ನಂತರ ಅದಕ್ಕೆ ರೆಗ್ಯುಲರಾಗಿ ಯೂಸ್ ಮಾಡುವಂಥ ನಾವು ಏನೇನು ತೊಗೊಂಡಿರ್ತೀವಿ, ಈ ಒಂದು ಸಾಸಿವೆ, ಕರಿಬೇವಿನ ಸೊಪ್ಪು, ಕಡಲೆಬೇಳೆ, ಉದ್ದಿನಬೇಳೆ, ಜೊತೆಗೆ ಕಡಲೆಕಾಯಿ ಬೀಜ, ಹಾಗೆ ಬೇಕು ಅಂದರೆ ನಾವು ಗೋಡಂಬಿ ಹಾಕ್ಕೊಳ್ಳಿ, ಬಹಳ ಚೆನ್ನಾಗಿರುತ್ತೆ. ಹಾಗೆಯೇ ಕರಿಬೇವಿನ ಸೊಪ್ಪು, ಹಿಂಗು ಎಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಲೈಟು ಗೋಲ್ಡನ್ ಬ್ರೌನ್ ಬರೋವರೆಗೂ ಮೀಡಿಯಮ್ ಫ್ಲೇಮಲ್ಲೇ ಘಮ ಬರೋವರೆಗೂ ನಾವು ಇವೆಲ್ಲವನ್ನು ಫ್ರೈ ಮಾಡ್ಕೋಬೇಕು. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ನಾನು ಹೇಳ್ದಾಗೇ ಸ್ಟಾರ್ಟಿಂಗೆ ಬಹಳ ಚೆನ್ನಾಗಿರುತ್ತೆ. ಸೊ ರೆಗ್ಯುಲರ್ ಪುಳಿಯೋಗರೆ ತಿಂದೇ ತಿಂದಿರ್ತೀರಲ್ವ, ಸೊ ಇದು ಹುಳಿಯನ್ನು ನೋಡಿ ನಾನು ಅದೆಲ್ಲ ಫ್ರೈ ಮಾಡ್ಕೊಂಡಿದ ನಂತರ ಇದಕ್ಕೆ ನಾನು ಎಷ್ಟು ಬೇಕೋ ನಿಮಗೆ ರೈಸ್ಗೆ ಹೇಳದ್ನಲ್ಲ, ಸೊ ಅಷ್ಟು ಹುಳಿ ಗೊಜ್ಜನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಹಾಕ್ಕೊಂಡು ಇದಕ್ಕೂ ಕೂಡ ಸ್ವಲ್ಪ ಕೊಬ್ಬರಿನ ಸೇರಿಸ್ಕೊಳ್ಳಿ, ಅಂದರೆ ಈಗ ಸೇರಿಸ್ಕೋಬೇಡಿ.
ಲಾಸ್ಟಲ್ಲಿ ರೈಸ್ ಎಲ್ಲ ಕಲಿಸ್ತೀವಲ್ಲ ಆವಾಗ ಸೇರಿಸ್ಕೊಳ್ಳಿ. ಬಹಳ ಅಂದರೆ ಬಹಳ ಚೆನ್ನಾಗಿರುತ್ತೆ. ಸೊ ಇದನ್ನು ನೀವು ಎಲ್ಲಿಗೆ ಬೇಕಾದ್ರೂ ಮಾಡಿಟ್ಕೊಂಡು ಸುಮಾರು one day trip, two day ಟ್ರಿಪ್ಪೆಲ್ಲ ಆರಾಮಾಗಿ ಮೇಂಟೈನ್ ಮಾಡ್ಬೋದು. ಸ್ವಲ್ಪನೂ ಕೂಡ ಸ್ಮೆಲ್ ಬರೋದಿಲ್ಲ, ಯಾಕೆಂದರೆ ನಾವು ನೀರೇ ಸೇರಿಸದೇ ಇರೋದ್ರಿಂದ ಬಹಳ ಈ ಗೊಜ್ಜು ಚೆನ್ನಾಗಿರುತ್ತೆ. ಹೊರಗಡೆ ಎಲ್ಲಿಗೆ ಬೇಕಾದ್ರೂ ತೊಗೊಂಡೋಗ್ಬೋದು. ನೋಡಿ, ನೀಟಾಗಿ ಈ ಥರ ಗೊಜ್ಜೆಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಸೊ ಈಗ ಇದಕ್ಕೆ ನಾನು ಆಲ್ರೆಡಿ ನಿಮಗೆ ಕಪ್ಪು ಎಳ್ಳನ್ನು ತೋರಿಸಿದ್ನಲ್ಲ, ಈ ಕಪ್ಪು ಎಳ್ಳನ್ನು ಸ್ವಲ್ಪ ಘಮ ಬರೋವರೆಗೂ ಚಟಪಟ ಅಂತ ಸಿಡಿಯುತ್ತೆ, ಅಲ್ಲಿವರೆಗೂ ಇದನ್ನು ನೀಟಾಗಿ ಹುರ್ಕೊಂಡು ಅನ್ನ ಎಲ್ಲ ಕಲಸಾಗಿದ್ದ ನಂತರ ಲಾಸ್ಟಲ್ಲಿ ಅನ್ನ ಎಲ್ಲ ಮಿಕ್ಸ್ ಮಾಡ್ಕೋತೀವಲ್ಲ, ಆ ನಂತರ ಇದನ್ನು ಮಿಕ್ಸಿನಲ್ಲಿ ಸ್ವಲ್ಪ ಪೌಡ್ರ್ ಮಾಡ್ಕೊಳ್ಳಿ.
ಈಗ ರೆಡಿಯಾಗಿರುವಂಥ ಹುಳಿನ ನಾನು ಸ್ವಲ್ಪ ರೈಸಿಗೆ ನಿಮಗೆ ಕಲಸಿ ತೋರಿಸ್ತಾ ಇದ್ದೀನಿ.
ಜಾಸ್ತಿ ಪೌಡ್ರಲ್ಲ, ಸ್ವಲ್ಪ ತರಿಯಾಗಿ ಪೌಡ್ರು ಮಾಡಿಕೊಂಡು ಅದನ್ನು ಈ ರೈಸ್ಗೆ ಮಿಕ್ಸ್ ಮಾಡ್ಕೋಬೇಕು.
ಬಹಳ ಚೆನ್ನಾಗಿರುತ್ತೆ, ಮನೇಲಿ ಎಲ್ರಿಗೂ ಖಂಡಿತ ಇಷ್ಟ ಆಗುತ್ತೆ.
ಆವಾಗಲೇ ಬಹಳ ರುಚಿಯಾಗಿರುವಂಥ ಒಂದು ಅದ್ಭುತವಾಗಿರುವಂಥ ಹುಳಿ ಅನ್ನ ರೆಸಿಪಿ ನಿಮಗೆ ಸಿಗುತ್ತೆ.
ಸೊ ಹಾಕ್ಕೊಳ್ಳಿ, ನೀಟಾಗಿ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡಿರಿ. ಸೊ ನೋಡಿ, ಪೌಡ್ರ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಹಾಕೋ.
ಇದು ನಮ್ಮ ಮನೆಯಲ್ಲಿ ನಮ್ಮಮ್ಮ ಮಾಡೋದು ಹೀಗೇ. ಸೊ ನೋಡಿ, ಈಗ ಲಾಸ್ಟಲ್ಲಿ ಸ್ವಲ್ಪ ಕೊಬ್ಬರಿ ತುರಿನೂ ಸೇರಿಸ್ಕೊತಾ ಇದ್ದೀನಿ.
ನಾನಂತೂ ಸ್ವಲ್ಪ ಗೊಜ್ಜನ್ನು ಹಾಕೊಂಡಿದ್ದೀನಿ ಲಾಸ್ಟಲ್ಲಿ
ಇದನ್ನು ಹಾಕ್ಕೊಂಡು ಅಥವಾ ಕೈಯಲ್ಲಾರು ಕಲಸಿ, ಸ್ಪೂನಲ್ಲಾರು ಕಲಸಿ.
ಬಹಳ
ನಾನಂತೂ ಈ ಗೊಜ್ಜು ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಆಲ್ಮೋಸ್ಟು ಬೆಳಿಗ್ಗೆ ಎದ್ದಿದ ತಕ್ಷಣ ಬ್ರೇಕ್ಫಾಸ್ಟ್ಗೆ ಅಥವಾ ನಿಮ್ಗೆ ಯಾವಾಗ ತಿನ್ನಬೇಕು ಅನಿಸುತ್ತೆ ಅವಾಗೆಲ್ಲ ನೀವೇನು ಪದೇ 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 ಗೊಜ್ಜು ಮಾಡೋ ಅವಶ್ಯಕತೆ ಇರೋದಿಲ್ಲ. ಸೊ ಒಂದ್ಸಲಿ ಮಾಡಿ ಇಟ್ಕೊಳ್ಳಿ, ಇಮಿಡಿಯೇಟಾಗಿ ಕೂಡ ಒಗ್ಗರಣೆಗೆ ಹಾಕ್ಕೊಂಡ್ರೆ ಸಾಕು, ಅಥವಾ ಒಗ್ಗರಣೆಗೆ ಹಾಕೊಳ್ದೇನೂ ಕೂಡ ನೀವು ತಿನ್ಬೋದು. ಸ್ವಲ್ಪ ಬಿಸಿ ಎಣ್ಣೆ ಮಾಡಿ ಹಾಕ್ಕೊಂಡ್ರು ಕೂಡ ರೈಸ್ಗೆ ಗೊಜ್ಜಿಗೆ ಬಹಳ ಚೆನ್ನಾಗಿರುತ್ತೆ.
ಹೊರಗಡೆ.
ಸೊ ನೋಡಿ, ಈಗ ನೀಟಾಗಿ ಕೈಯಲ್ಲಿ ಕಲಿಸ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮತ್ತೆ ಮತ್ತೆ ನೀವು ತಿಂತೀರ, ಅಷ್ಟು ಅದ್ಭುತವಾಗಿರುತ್ತೆ. ಒಳ್ಳೆ ಯಾವುದೋ ದೇವಸ್ಥಾನದಲ್ಲಿ ಮಾಡಿದ ಫೀಲ್ ನಿಮ್ಗಾಗುತ್ತೆ. ಇದು ನಮ್ಮನೇಲಿ ನಮ್ಮನೇಲಿ ಯಾವಾಗಲೂ ಈ ಥರ ರೆಸಿಪಿನೇ ಮಾಡೋದು. ಸೊ ನೋಡಿದ್ರಲ್ಲ, ಸೊ ನೀವು ಕೂಡ ಮನೆಯಲ್ಲಿ ಸ್ವಲ್ಪ ಕ್ವಾಂಟಿಟಿಗೆ ಈ ಗೊಜ್ಜು ರೆಸಿಪಿನ ಟ್ರೈ ಮಾಡಿ. ಇದು ನಮ್ಮ ಮನೆಯಲ್ಲಿ ಹುಳಿಯನ್ನ ಅಂತ ಹುಳಿಯನ್ನ ಅಂತ ಕರಿತೀವಿ. ಸೊ ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ.
ಅಷ್ಟು ಟೇಸ್ಟಿಯಾಗಿರುತ್ತೆ.
ಎಲ್ಲ ಸಿಂಪಲ್ ರೆಸಿಪಿಗಳೇ ತೋರಿಸ್ತೀನಿ, ಬಟ್ ಬಹಳ ರುಚಿಯಾಗಿರುತ್ತೆ.
ಮನೆಯಲ್ಲಿ ಮಾಡಿ
ಸೊ ಈ ಥರ ಒಂದು ಸಲ ಹುಳಿಯನ್ನ ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ comment ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
Until then, take bye bye.